ಮಕ್ಕಳಿಗೆ ಸಿಗಬೇಕಾದ ಹಾಲು ಗಡಿಯ ಮಹಾರಾಷ್ಟ್ರದ ಪಾಲು ಕ್ಷೀರಭಾಗ್ಯ ಯೋಜನೆ ಅಡಿ ಮಕ್ಕಳಿಗೆ ನೀಡಲಾಗ್ತಾ ಇದ್ದ ಹಾಲು ಬೆಳಗಾವಿ ಜಿಲ್ಲೆಯ ಕಾಗವಾಡ ಪೊಲೀಸರಿಂದ ಭಾರ್ ಭೇಟಿ ಕಾಗವಾಡ ಗಣೇಶ ವೇಡಿ ಮಾರ್ಗವಾಗಿ ಸಾಗಿಸ್ತಾ ಇದ್ದ ಹಾಲಿನ ಪ್ಯಾಕೆಟ್ ಮಹಾರಾಷ್ಟ್ರ ರಿಜಿಸ್ಟರ್ ಹೊಂದಿದ ಎರಡು ಟ್ಯಾಂಪೋ ವಶಕ್ಕೆ ಪಡೆದ ಖಾಕೆ ಕಾಳಸಂತೆಗೆ ಹೊರಟಿದ್ದ ಮೂರು ಸಾವಿರದ ಏಳ್ನೂರ ಐವತ್ತು ಹಾಲಿನ ಪ್ಯಾಕೆಟ್ ಸೀಸ್ ಮಾಡಿದ ಪೊಲೀಸ್ ಬಾಗಲಕೋಟೆ ಮೂಲದ ಇಬ್ಬರು ಪೊಲೀಸರು ವಶಕ್ಕೆ مکړه حالو کله سنتیلې ماهاراشترا دا پالو ಸರ್ಕಾರ ಅಕ್ಷೀರ ಭಾಗ್ಯ ಯೋಜನೆ ಅಡಿ ಒಂದರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ನೀಡುತ್ತಾ ಇರುವ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ನಂದಿನಿ ಹಾಲಿನ ಪುಡಿ ಕಾಳಸಂತಿಯಲ್ಲಿ ಮಹಾರಾಷ್ಟ ಪಾಲಾಗುತ್ತಿರುವುದನ್ನು ತಡೆದು ಕಾಗವಾಡ ಪೊಲೀಸರು ಬಂಧಿಸಿದ್ದಾರೆ ನಿನ್ನೆ ತಡರಾತ್ರಿ ಕಾಗವಾಡ ಗಣೇಶವಾಡಿ ಮಾರ್ಗ ಮುಖಾಂತರ ಮಹಾರಾಷ್ಟ ರಿಜಿಸ್ಟರ್ ಹೊಂದಿರುವ ಎರಡು ಟೆಂಪೋ ವಶಕ್ಕೆ ಪಡೆದು ಅದರಲ್ಲಿ ಇದ್ದಂತಹ ಮೂರು ಸಾವಿರದ ಏಳುನೂರ ಐವತ್ತು ಹಾಲಿನ ಪ್ಯಾಕೆಟ್ ಸೀಜ್ ಮಾಡಿದ್ದಾರೆ ಈ ಸಂಬಂಧ ಬಾಗಲಕೋಟೆ ಮೂಲದ ಮೂರು ಆರೋಪಿಗಳನ್ನು ವಶಕ್ಕೆ ಪಡೆದ ಕಾಗವಾಡ ಪೊಲೀಸ್ ತನಿಖೆ ಕೈಗೊಂಡಿದ್ದಾರೆ Oh. Okay.